ಪ್ರಕೃತಿಯ ವೈಭವ ಮತ್ತು ಮಾನವನ ಜೀವನದಲ್ಲಿ ಜಲಸಂಪತ್ತಿನ ಸ್ಥಾನ ಬಹುದೊಡ್ಡದು. ನದಿಗಳು ಒಂದೆಡೆ ಪವಿತ್ರತೆ, ಮತ್ತೊಂದೆಡೆ ವೈಜ್ಞಾನಿಕ ಮಹತ್ವದಿಂದ ಕೂಡಿವೆ. ದಕ್ಷಿಣ ಭಾರತದ ಪ್ರಮುಖ ನದಿಗಳಲ್ಲಿ ಪಾಲಾರ್ ನದಿಗೂ ಗಮನಾರ್ಹ ಸ್ಥಾನವಿದೆ. ಈ ನದಿ ಕರ್ನಾಟಕ, ಆಂಧ್ರಪ್ರದೇಶ ಮತ್ತು ತಮಿಳುನಾಡು ಮೂರು ರಾಜ್ಯಗಳಿಗೆ ಜೀವದಾಯಕವಾಗಿ ಕಾರ್ಯನಿರ್ವಹಿಸುತ್ತಿದೆ. ಪಾಲಾರ್ ನದಿಯು ಕರ್ನಾಟಕ ರಾಜ್ಯದ ನಂದಿ ಬೆಟ್ಟಗಳಲ್ಲಿ ಸಮುದ್ರ ಮಟ್ಟದಿಂದ ಸುಮಾರು ಎಂಟುನೂರು ಮೀಟರ್ ಎತ್ತರದಲ್ಲಿ ಹುಟ್ಟುತ್ತದೆ. ಕರ್ನಾಟಕದಲ್ಲಿ ಈ ನದಿ ತೊಂಬತ್ಮೂರು ಕಿಲೋಮೀಟರ್ ದೂರ ಹರಿದು ಆಂಧ್ರಪ್ರದೇಶದ ಚಿತ್ತೂರು ಜಿಲ್ಲೆಯ ಕುಪ್ಪಂ ತಾಲ್ಲೂಕನ್ನು ಪ್ರವೇಶಿಸುತ್ತದೆ ಮತ್ತು ಮೂವತ್ಮೂರು ಕಿಲೋಮೀಟರ್ ಹರಿಯುತ್ತದೆ. ನಂತರ ತಮಿಳುನಾಡಿನಲ್ಲಿ ಇನ್ನೂರ ಇಪ್ಪತ್ತೆರಡು ಕಿಲೋಮೀಟರ್ ದೂರ ಪ್ರವಹಿಸಿ ವೆಲ್ಲೂರು, ವಾಣಿಯಂಬಾಡಿ, ಮಧುರಾಂತಗಂ, ಕಾಂಚೀಪುರಂ ಹಾಗೂ ಮಹಾಬಲಿಪುರಂ ಮುಂತಾದ ಸ್ಥಳಗಳನ್ನು ಸಂಪರ್ಕಿಸಿ ಅಂತಿಮವಾಗಿ ವಯಲೂರು ಸಮೀಪದಲ್ಲಿ ಬಂಗಾಳಕೊಲ್ಲಿಯಲ್ಲಿ ಸೇರುತ್ತದೆ. ಪಾಲಾರ್ ನದಿಗೆ ಮುಖ್ಯವಾಗಿ ಚೇಯರ್ ಮತ್ತು ಪೊನ್ನೈ ಎಂಬ ಎರಡು ಪ್ರಮುಖ ಉಪನದಿಗಳಿವೆ. ಕರ್ನಾಟಕ ಭಾಗದಲ್ಲಿ ರಾಮಸಾಗರ ಹಾಗೂ ಬೇತಮಂಗಲ ಉತ್ತಮ ಜಲಾಶಯಗಳೆಂದು ಪ್ರಸಿದ್ಧ. ರಾಮಸಾಗರ ಜಲಾಶಯ ಮತ್ತು ಬೇತಮಂಗಲ ಜಲಾಶಯ ಎರಡು ಏಳು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಜೀವನಾಡಿಯಾಗಿವೆ. ಬೇತಮಂಗಲ ಜಲಾಶಯವು ಕೋಲಾರದ ಚಿನ್ನದ ಗಣಿಗಳಿಗೆ ಕುಡಿಯುವ ನೀರಿನ ಮೂಲವಾಗಿವೆ. ರಾಮಸಾಗರ ಜಲಾಶಯ ಮೀನುಗಾರಿಕೆ ಮತ್ತು ಭಕ್ತಿಗೆ ಅಗತ್ಯವಾದ ಸ್ಥಳವಾಗಿದೆ. ಆಂಧ್ರಪ್ರದೇಶದ ಕುಪ್ಪಂ ತಾಲ್ಲೂಕಿನಲ್ಲಿ ನೀರಾವರಿ ಪೂರೈಸಲು ಜಲಾಶಯ ನಿರ್ಮಾಣ ನಡೆಯುತ್ತಿದೆ. ಪಾಲಾರ್ ನದಿಯ ದಡದ ಬಳಿ ಅನೇಕ ಪವಿತ್ರ ದೇವಾಲಯಗಳಿವೆ. ರಾಮಸಾಗರದ ಚನ್ನಕೇಶವ, ವೀರಭದ್ರ, ಸೋಮೇಶ್ವರ ಸ್ವಾಮಿಯ ದೇವಾಲಯಗಳು ಗಮನಾರ್ಹ. ಬೇತಮಂಗಲ ಪಟ್ಟಣದಲ್ಲಿ ವಿಜಯೇಂದ್ರ ಸ್ವಾಮಿ ದೇವಾಲಯ, ಗುಟ್ಟಹಳ್ಳಿಯ ಬೆಟ್ಟದ ಹಿಂದೆ ವೆಂಕಟೇಶ್ವರ ಪೆರುಮಾಳ್, ಬಂಗಾರು ತಿರುಪತಿ, ವೇಣುಗೋಪಾಲಸ್ವಾಮಿ ದೇವಾಲಯ ಪ್ರಮುಖ ಮಂದಿರಗಳು ಇಲ್ಲಿ ಕಂಡು ಬರುತ್ತವೆ. ಪಾಲಾರ್ ನದಿಯ ಜಲಾನಯನ ಪ್ರದೇಶವು ತಮಿಳುನಾಡಿನ ಪ್ರಮುಖ ಪ್ರದೇಶಗಳಲ್ಲಿ ಒಂದಾಗಿದೆ. ಇದು ಸುಮಾರು ಮೂವತ್ತು ಪಟ್ಟಣಗಳು, ಐವತ್ತು ಹಳ್ಳಿಗಳಿಗೆ ನೀರು ಪೂರೈಸುತ್ತದೆ. ಸ್ಥಳೀಯ ಕೃಷಿಗೆ ಹಾಗೂ ಕುಡಿಯುವ ನೀರಿಗೆ ನಿರಂತರವಾಗಿರುವ ಧಾರೆ ಅಗತ್ಯವಿದೆ. ನದಿಯು ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಎಕರೆ ಭೂಮಿಗೆ ನೀರು ನೀಡುತ್ತದೆ. ಕಲ್ಪಾಕಂ ಪರಮಾಣು ವಿದ್ಯುತ್ ಸ್ಥಾವರಕ್ಕೂ ಈ ನದಿ ನೀರು ಪೂರೈಕೆಯಾಗುತ್ತದೆ. ಎರಡು ಸಾವಿರದ ಐದರಿಂದ ನದಿ ನೀರಿನ ಹರಿವು ಕಡಿಮೆಯಾಗಿತ್ತು. ವರ್ಷಾ ಋತುಗಳಲ್ಲಿ ಸುರಿದ ಮಳೆ ಕೂಡ ಸಂಪೂರ್ಣವಾಗಿ ನೀರಿನ ಅಗತ್ಯವನ್ನು ಪೂರೈಸುತ್ತಿರಲಿಲ್ಲ. ಆದರೆ ಎರಡು ಸಾವಿರದ ಹದಿನೈದರಲ್ಲಿ ಭಾರಿ ಮಳೆಯ ಕಾರಣ ಅಮೃತಿ ಹಾಗೂ ಜಲಗಂಪರೈ ಜಲಪಾತಗಳಲ್ಲಿ ನೀರಿನ ಬಹಳ ದಿನಗಳ ನಂತರ ನೀರಿನ ಹರಿವು ಕಂಡುಬಂದಿದೆ. ಪಾಲಾರ್ ನದಿ ಚೆನ್ನೈಗೆ ನೀರು ಸರಬರಾಜು ಮಾಡುವ ಜಲಾನಯನ ಪ್ರದೇಶಗಳಾದ ಅಡ್ಯಾರ್ ಮತ್ತು ಕೊಸಸ್ತಲೈಯಾರ್ ಜಲಾನಯನ ಪ್ರದೇಶಗಳಿಗೆ ಹಾಗೂ ಚೆಂಬರಂಬಕ್ಕಂ ಸರೋವರಕ್ಕೆ ನೀರು ಪೂರೈಸುತ್ತದೆ.
ಪಾಲಾರ್ ನದಿ ದಕ್ಷಿಣ ಭಾರತದ ಮೂರು ರಾಜ್ಯಗಳ ಜೀವನದ ಜಟಿಲ ಭಾಗವನ್ನು ರೂಪಿಸುತ್ತದೆ. ಇದು ಅಲ್ಲಿನ ಜನರ ಕೃಷಿ, ಕುಡಿಯುವ ನೀರು ಮತ್ತು ಧಾರ್ಮಿಕ, ಆರ್ಥಿಕ, ವೈಜ್ಞಾನಿಕ ಹತ್ತಿರದ ಸಂಬಂಧವನ್ನು ಹೊಂದಿದೆ. ಇಂತಹ ನದಿಗಳ ಸಂರಕ್ಷಣೆಗೆ ಹಾಗೂ ಪುನಶ್ಚೇತನಕ್ಕೆ ಕ್ರಮಗಳನ್ನು ಕೈಗೊಳ್ಳುವುದು ನಮ್ಮ ಹೊಣೆಗಾರಿಕೆಯಾಗಿದೆ. ಧನ್ಯವಾದಗಳು.